ಉತ್ತರ ಪ್ರದೇಶ ಮುಖ್ಯಮಂತ್ರಿ yogi adityanath ಅವರು ದೇಶದ ಅತ್ಯಂತ ಜನಪ್ರಿಯ ಸಿಎಂ ಎನಿಸಿದ್ದಾರೆ. ಧರ್ಮ, ಸಂಸ್ಕೃತಿ ರಕ್ಷಣೆ, ಖಡಕ್ ನಿರ್ಧಾರಗಳು, ವಾಕ್ಚಾತುರ್ಯ, ಅಪರಾಧ ನಿಗ್ರಹ ಸೇರಿ ಹಲವು ಕಾರಣಗಳಿಂದಾಗಿ ಜನ ಅವರನ್ನ ಇಷ್ಟಪಡ್ತಾರೆ. ಅಲ್ಲದೆ ಮೋದಿ ಅವರ ನಂತರ ಯೋಗಿಯೇ ದೇಶದ ಪ್ರಧಾನಿಯಾಗಲಿದ್ದಾರೆ ಎಂಬ ಮಾತುಗಳು ಆಗಾಗ ಕೇಳಿ ಬರ್ತಲೇ ಇರುತ್ತವೆ. ಆದರೆ ಇದರ ಕುರಿತು ಸ್ಪಷ್ಟನೆ ನೀಡಿರುವ yogi adityanath ಅವರು, ನಾನು ಯಾರಿಗೂ ಉತ್ತರಾಧಿಕಾರಿಯಲ್ಲ, ನಾನೊಬ್ಬ ಯೋಗಿ ಮಾತ್ರ ಅಂತ ಹೇಳಿದ್ದಾರೆ. ನವದೆಹಲಿಯಲ್ಲಿ ನಡೆದ ಇಂಡಿಯಾ ಟುಡೇ ಕಾನ್ಕ್ಲೇವ್ನಲ್ಲಿ yogi adityanath ಮಾತನಾಡಿದ್ರು. ಇದೇ ವೇಳೆ ಬಿಜೆಪಿಯಲ್ಲಿ ಭವಿಷ್ಯದ ನಾಯಕತ್ವದ ಕುರಿತು ಕೇಳಿದ ಪ್ರಶ್ನೆಗೆ ಅವರು ಉತ್ತರಿಸಿದ್ರು. ನಾನು ಯಾರಿಗೂ ಉತ್ತರಾಧಿಕಾರಿಯಲ್ಲ, ನಾನೊಬ್ಬ ಯೋಗಿ. ಯೋಗಿಯಾಗಿಯೇ ನಾನು ಕೆಲಸ ಮಾಡಲು, ಜನರ ಸೇವೆ ಮಾಡಲು, ಧರ್ಮ ಆಧ್ಯಾತ್ಮದ ಪಥದಲ್ಲಿ ಸಾಗಲು ಇಷ್ಟಪಡ್ತೀನಿ ಅಂತ ಅವರು ಸ್ಪಷ್ಟಪಡಿಸಿದ್ರು. ನಾನು ಎಂದಿಗೂ ಭಾರತ ಮಾತೆಯ ಸೇವಕ. ನನಗೆ ಉತ್ತರ ಪ್ರದೇಶದ ಜವಾಬ್ದಾರಿ ನೀಡಲಾಗಿದೆ. ನಾನು ಆ ಜವಾಬ್ದಾರಿಯನ್ನ ಮಾತ್ರ ನಿಭಾಯಿಸ್ತಾ ಇದ್ದೀನಿ. ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಗೋರಖ್ಪುರಕ್ಕೆ ಹೋಗಬೇಕಾದ ಸಮಯ ಬಂದರೆ ಅಲ್ಲಿಗೆ ಖುಷಿಯಿಂದ ತೆರಳಿ ನಾನು ಮತ್ತೆ ನನ್ನ ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಕೊಳ್ತೀನಿ. ಯೋಗಿ ಧರ್ಮ ಪಾಲನೆ ಮಾಡುವುದರಲ್ಲಿ ನನಗೆ ಖುಷಿ ಇದೆ ಅಂತ ತಿಳಿಸಿದ್ದಾರೆ. yogi adityanath ಅವರು ಸಿಎಂ ಆಗಿ ದೇಶಾದ್ಯಂತ ಮನೆ ಮಾತಾಗಿದ್ದಾರೆ. ಅವರು ಖಡಕ್ ತೀರ್ಮಾನಗಳನ್ನ ತೆಗೆದುಕೊಂಡಾಗಲೆಲ್ಲ ಮೋದಿ ಜೊತೆ ಹೋಲಿಕೆ ಮಾಡಲಾಗತ್ತೆ. ಹಾಗಾಗಿಯೇ ಮೋದಿ ಅವರ ನಂತರ ಯೋಗಿ ಅವರೇ ದೇಶದ ಪಿಎಂ ಆಗಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಲೇ ಇರುತ್ತವೆ. ಆದ್ರೆ ತಮ್ಮ ಜವಾಬ್ದಾರಿ, ಪಾತ್ರ, ದಾರಿಯ ಕುರಿತು ಯೋಗಿ ಈ ಸ್ಪಷ್ಟನೆಯನ್ನ ನೀಡಿದ್ದಾರೆ.